ನಮಸ್ಕಾರ ವೀಕ್ಷಕರೇ. ಸಾಕಷ್ಟು ಜನ ಮಾನಸಿಕ ದೈಹಿಕ ಸಮಸ್ಯೆಯಿಂದ ಬಂದು ಇಲ್ಲಿ ಪರಿಹಾರ ಸಿಗಬಹುದೇನೋ, ಔಷಧ ರಹಿತವಾಗಿ ನಮ್ಮ ಯಾತನೆಯಿಂದ ಹೊರಗಡೆ ಬರಬಹುದೇನೋ ಅಂತ ಬರುವಂತಹ Therapy ಕ್ಲೈಂಟ್ಸ್ಗಳಲ್ಲಿ ಸಾಕಷ್ಟು ವಿಭಿನ್ನವಾದ ವಿಚಿತ್ರವಾದ ಸಮಸ್ಯೆಗಳಿರುತ್ತೆ. ಅದರಲ್ಲಿ ಯಾರೆಲ್ಲ ನಾನು ಚೆನ್ನಾಗಿ ಆಗಿದ್ದೀನಿ ಅನ್ನೋದನ್ನು ಹತ್ತು ಜನರ ಹತ್ರ ಹಂಚ್ಕೊಳ್ತೀನಿ ಅಂತ ವಾಲಂಟಿಯರಾಗಿ ಇಷ್ಟಪಡ್ತಾರೋ ಅವರ ಸಂದರ್ಶನವನ್ನು ನಿಮ್ಮ ಮುಂದೆ ನಾವು ಸಾಕಷ್ಟು ವರ್ಷಗಳಿಂದ ಹಂಚ್ಕೊಳ್ತಾನೆ ಬಂದಿದ್ದೀವಿ. ಇವತ್ತು ಬೆಳಗ್ಗೆ ನಾನು ಇವ್ರ ಪರಿಚಯ ಮಾಡ್ಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸಂಗತಿ ಹೇಳಬೇಕು. ಶಾರದಾ ಅವರು ಅಂತ ಬಂದಿದ್ರು ಒಂದು ಊರಿಂದ. ಅವರು ಹೀಗೆ ಮಾತಾಡ್ತಾ ತುಂಬ ಮುಗ್ಧರು, ಸಾಕಷ್ಟು ಸಮಸ್ಯೆ ಇತ್ತು. ಮಾತಾಡ್ತಾ ಮಾತಾಡ್ತಾ ನನಗೊಂದು ಪ್ರಶ್ನೆ ಕೇಳಿದ್ರು, ಮೇಡಮ್ ಈ ಥರದೆಲ್ಲ ಸಮಸ್ಯೆಗಳು ಮನುಷ್ಯನಿಗೆ ಸರಿಯಾಗಿ ಪ್ರೀತಿ ಸಿಗದೆ ಇದ್ರೆ ಸಹಜವಾಗಿ ಬಂದ್ಬಿಡುತ್ತಲ್ವಾ ಈ ಥರ ಪ್ರಾಬ್ಲಮ್ಗಳು ಅಂತ ಕೇಳಿದ್ರು. ನನ್ಗೆ ಆಶ್ಚರ್ಯ ಆಗೋಯ್ತು. ಯಾಕೆಂದ್ರೆ ತುಂಬ ಜನ ಸಮಸ್ಯೆ ಅನುಭವಿಸ್ತಾ ಇರೋರ್ಗೆ ಈ ವಿಷಯನೇ ಗೊತ್ತಿರಲ್ಲ. ನಮಗೆ ಸಿಗಬೇಕು ಅಂತ ನಾವು ಅಪೇಕ್ಷೆ ಪಟ್ಟಿರ್ತೀವಲ್ಲ, ತಂದೆ ತಾಯಿ, ಅತ್ತೆ ಮಾವ, ಗಂಡ, ನಾದ್ನಿ, ಅವರು ಇವರು, ಕಸಿನ್ಸು, ಸಿಸ್ಟರು, ಬ್ರದರು, ಅವರಿಂದ ಬೇಕಾಗಿರುವಂತಹ ಶುಶ್ರೂಷೆ ಪ್ರೀತಿ ಸಿಗದೇ ಇದ್ರೆ ಸಮಸ್ಯೆಯಾಗಿ ಅದು ಮಾರ್ಪಾಡಾಗಬಹುದು. ನಾನು ಅದನ್ನು ಸರಿಯಾಗಿ ಸ್ಪಿರಿಚುವಲಿ ಅಥವಾ ಡಿಟ್ಯಾಚ್ಮೆಂಟಲ್ಲಿ ಅದನ್ನು ಪರಿಗಣಿಸದೇ ಇದ್ರೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅಂಥದ್ದು ಯಾವುದೋ ಒಂದು ರಿಮೋಟ್ ಹಳ್ಳಿಯಿಂದ ಮುಗ್ಧರಾಗಿ ಬೆಳೆದಂಥ ಆ ಒಂದು ತಾಯಿಗೆ ಸುಮಾರು ನಲವತ್ತೊಂಬತ್ತು ವರ್ಷ ವಯಸ್ಸು ಅವ್ರಿಗೆ ಗೊತ್ತಿದೆ ಅನ್ನೋದೇ ನಂಗೆ ತುಂಬ ಖುಷಿ ಕೊಟ್ಬಿಡ್ತು. ಸೊ ಅವ್ರಿಗೆ ಹೇಳಿದೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಬಟ್ ನಿಮಗೇನನ್ಸುತ್ತೆ ಇದು ಹೇಗೆ ಸರಿ ಹೋಗುತ್ತೆ ಅಂತ. ಅವರು ಗೊತ್ತಿಲ್ಲ ಮೇಡಮ್, ಇವರೆಲ್ಲರಿಂದ ಪ್ರೀತಿ ಸಿಗ್ಲಿಲ್ಲ ಅಂದಾಗ ನಾವು ಬಿಟ್ಟಾಕ್ಬಿಡ್ಬೇಕು ಅಂದರು. ಹೆಂಗಮ್ಮ ಬಿಟ್ಟಾಕೋದು, ಈಗ ಮನೇಲಿ ಊಟ ಸಿಗ್ಲಿಲ್ಲ ಅಂದರೆ ಜಗಳ ಮಾಡ್ಕೊಂಡು ಆಚೆ ಬಂದ್ಬಿಡ್ತೀವಿ. ಬಟ್ ಜಗಳ ಮಾಡಿದೆ ಅಂದ ತಕ್ಷಣ ಹೊಟ್ಟೆ ಹಸು ಹೋಗಲ್ಲ, ಇನ್ನೂ ಹೊಟ್ಟೆ ಹಸು ಜಾಸ್ತಿ ಆಗುತ್ತೆ. ಈಗ ಡಯಾಬಿಟಿಸ್ ಇರೋರಿಗೆ ಶುಗರ್ ತಿನ್ಬೇಡಿ ಅಂದರೆ ಬೇಕು ಬೇಕು ಅಂತ ಜಾಸ್ತಿ ಶುಗರ್ ತಿನ್ಬೇಕು ಅನ್ಸುತ್ತಲ್ಲ, ಆ ಥರ. ಸೊ ಅದು ಹೆಂಗಮ್ಮ ಕಮ್ಮಿ ಆಗ್ಬಿಡುತ್ತೆ ಅಂತ ಕೇಳಿದೆ. ಹೌದಲ್ವಾ, ಹಾಗಾದ್ರೆ ಹೇಗೆ ಸರಿ ಹೋಗುತ್ತೆ, ಹಾಗಾದ್ರೆ ಹೇಗೆ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ರು. ಕೊನೆಗೆ ಆ ಒಂದು ಪ್ರೀತಿಯ ಕೊರತೆಯ ಆ ಖಾಲಿ ಪಾತ್ರೆಯನ್ನ ಹೇಗ್ ಮೇಡಮ್ ತುಂಬಿಸ್ಕೊಳ್ಳೋದು ಅಂತ ಪ್ರಶ್ನೆ ಕೇಳಿದ್ರು. ಬಟ್ ಪಾತ್ರೆ ಖಾಲಿ ಇದೆ ಅನ್ನೋದನ್ನ ಮೊದಲು ಗಮನಿಸಿ ಅಮ್ಮ, ಅದು ತುಂಬಾ ಮುಖ್ಯ. ಆಮೇಲೆ ಅದನ್ನು ತುಂಬಿಸ್ಕೊಳ್ಳೋದ್ರ ಕಡೆ ಬೇರೆ ಬೇರೆ ಮಾರ್ಗಗಳನ್ನು ಸುಪ್ತ ಮನಸ್ಸೇ ಹೇಳುತ್ತೆ ಅಂತ ಹೇಳಿದೆ. ಬಟ್ ಅವ್ರು ಮಾತಾಡ್ತಾ ಇನ್ನೊಂದು ವಿಷಯ ಹೇಳಿದ್ರು, ಅದನ್ನು ಹೇಳ್ತೀನಿ. ಬಟ್ ಮೊದಲು ನಮ್ಮ ತೇಜೋವತಿ ಅವ್ರನ್ನ ಮಾತಾಡ್ಸೋಣ.
ನಮಸ್ತೆ.
ತೇಜೋವತಿಯವರು ಒಂದಲ್ಲ ಎರಡಲ್ಲ ಇಪ್ಪತ್ತೆರಡು ವರ್ಷಕ್ಕಿಂತ ಹೆಚ್ಚು ಸಮಯದಿಂದ ದೈಹಿಕವಾದ ಯಾತನೆಯನ್ನು ಅನುಭವಿಸಿ, ಮಾನಸಿಕವಾಗಿ ಒತ್ತಡವನ್ನು ಅನುಭವಿಸಿ, ಆಗೋದೇ ಇಲ್ಲ, ಇದು ಸಾಧ್ಯನೇ ಇಲ್ಲ ಸರಿ ಹೋಗಕ್ಕೆ ಅಂತ ಹೇಳಿ ಇವತ್ತು ಸಂಪೂರ್ಣವಾಗಿ ಗುಣಮುಖರಾಗಿ ಔಷಧ ರಹಿತವಾಗಿ ಚೆನ್ನಾಗಾಗಿ ತಮ್ಮ ಅನುಭವನ ಹಂಚ್ಕೊಳಕ್ ಒಪ್ಕೊಂಡಿದ್ದಾರೆ. ಅವರು ಕ್ಯಾಮ್ರಾ ಶುರು ಮಾಡೋಕ್ಕಿಂತ ಮುಂಚೆ ಹೇಳ್ತಾ ಇದ್ರು, ಮೇಡಮ್ ನಿಮ್ಮ ಫೋನಲ್ಲಿ ಬ್ಯಾಟ್ರಿ ಕಮ್ಮಿ ಆಗಿದ್ರೆ ಹೇಳಿ, ನಂಗೆ ಮಾತಾಡೋಕೆ ಭಯ ಆಗುತ್ತೆ, ನಾನು ಒಪಿನಿಯನ್ ಕೊಡಲ್ಲ, ಓಡೋಗ್ಬಿಡ್ತೀನಿ ಅಂತ. ಏ ಬಿಡಲ್ಲ, ನಮ್ಮ ಹತ್ರ ಪವರ್ ಬ್ಯಾಂಕ್ ಇದೆ, ಕೂತ್ಕೊಳ್ಳಿ ಅಂತ ಅಫ್ಕೋರ್ಸ್ ನನ್ನ ಪುಣ್ಯ, ಯಾರಿಗೂ ನಾವು ಯಾವತ್ತೂ ಫೋರ್ಸ್ ಮಾಡದೇ ಇದ್ರು ಕೂಡ ಅವರು ವಾಲಂಟ್ರಿ ಆಗಿಲ್ಲ, ನನ್ನ ಅನುಭವ ನಾಲ್ಕು ಜನಕ್ಕೆ ಹೇಳಿದ್ರೆ ಅವರು ಚೆನ್ನಾಗಿ ಆಗ್ತಾರಲ್ಲ ಮೇಡಮ್ ಅಂತ ಪ್ರೀತಿಯಿಂದ ಒಪಿನಿಯನ್ ಕೊಡ್ತಾರೆ. ಅದೇ ಪ್ರೀತಿಯಲ್ಲಿ ತೇಜವತಿ ಅವ್ರು ನಮ್ಮ ಜೊತೆ ಇವತ್ತು ಕೂತಿದ್ದಾರೆ. ತೇಜವತಿ ಅವರೇ, ನೀವೇ ಹೇಳಿ, ನಿಮ್ಗೆ ಏನೆಲ್ಲ ಸಮಸ್ಯೆ ಇತ್ತು, ಯಾವ ಥರ ನೋವು ಅನುಭವಿಸ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ನಮಸ್ತೆ.
ಎಸ್.
ನಮಸ್ತೆ. ನಾ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ ಮೈಗ್ರೇನು ತಲೆನೋವು, ಸುಮಾರು ಎಲ್ಲ ಸ್ಕ್ಯಾನು ಎಲ್ಲ ಮಾಡಿದ್ರು, ಎಲ್ಲ ಇದಾಯಿತು. ಸುಮಾರು ವರ್ಷದಿಂದ ತೊಗೊತಿದ್ದೀನಿ. ಮತ್ತು ಆ್ಯಕ್ಚುಲಿ ಮೇಡಮ್ ಹದಿನೈದು ವರ್ಷದಿಂದ ಗೊತ್ತು, ನಾನು ಟಿ ವಿನಲ್ಲಿ ಮೀಡಿಯಾದಲ್ಲೆಲ್ಲ ನೋಡ್ತಿರ್ತೀನಿ, ಬರೋಕ್ಕಾಗದೆ ಹಾಗೆ ಇದು ಮಾಡ್ಕೊಂಡಿದ್ದಿದ್ದು.
ಓ ರೈಟ್, ಓಕೆ.
ಸರಿ, ನಮ್ಮ ಮಗಳು ನೋಡಿ ಮಮ್ಮಿ ಇಲ್ಲೇ ರಾಜಾಜಿನಗರಲ್ಲಿದೆ ಅಂದಮೇಲೆ ಸರಿ ಅಂತ ಬರ್ಬೇಕಾದ್ರು ಆಟೋದಲ್ಲಿ ಹೇಳ್ಕೊಂಡೇ ಬಂದಿದ್ದು.
ಹಾಂ,
ಫಸ್ಟ್ ಟೈಮ್ ಮೀಟ್ ಆಗ್ತೀನಿ, ನಂಗೆ ಇಷ್ಟ ಆದರೆ ಬರ್ತೀನಿ, ಇಲ್ಲ ಅಂದರೆ ನನ್ನನ್ನು ಇದು ಮಾಡಬೇಡ
ಸೊ ನಾನು ಪಾಸು.
ಅಂತ ಹೇಳ್ಕೊಂಬಂದಿದ್ದು.
ಓಕೆ, ರೈಟ್,
ಮತ್ತು ಮೇಡಮ್ನ ಭೇಟಿ ಆದ್ವಿ. ಆದಮೇಲೆ ಈ ಥರ ಒಂದು ಮಾಡಿ ಆಗುತ್ತೆ, ಸರಿ ಹೋಗುತ್ತೆ ನಿಮಗೆ, ಬರೀ ಒಂದು ತಿಂಗಳಲ್ಲೇ ಸರಿ ಹೋಗುತ್ತೆ ಅಂದರು. ಆ್ಯಕ್ಚುಲಿ ಒಂದು ವಾರದಲ್ಲೇ ನನಗೆ ಗೊತ್ತಾಯಿತು ರಿಸಲ್ಟು, ಇದರಲ್ಲಿ ಏನೋ ಇದೆ ಅಂತ ನನಗೆ ಒಂದು ಇದಾಯಿತು.
ಸೂಪರ್.
ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡ್ಕೊಂಬಂದ್ರಿಂದ ಈಗ ನಾಲ್ಕು ತಿಂಗಳಿಂದ ಮಾತ್ರೆ ಏನೂ ತೊಗೊತಿಲ್ಲ, ಆರಾಮಾಗಿದ್ದೀನಿ.
ಇಪ್ಪತ್ತೆರಡು ವರ್ಷದಿಂದ ಏನು ಅನುಭವಿಸ್ತಾ ಇದ್ರು ಅದರಿಂದ ಮುಕ್ತಿ.
ಹ್ಞೂ ಅನುಭವಿಸ್ತಾ ಇದ್ದಿದ್ದೆಲ್ಲ ಹೋಗಿ ಈಗ ಮೈಗ್ರೇನ್ ಅನ್ನೋ ಇದೆಲ್ಲ ಅವೆಲ್ಲ ಲೈಟಾಗಿ ಬರುತ್ತೆ.
ಹ್ಮ್
ಆದರೆ ಮಾತ್ರೆ ನನಗೆ ನಿದ್ರೆ ಮಾಡ್ತಿದ್ದಾಗ ನೋವಿಗೆ ಎದ್ದೊಳ್ತಿದ್ದೆ ನಾನು, ನೋವಲ್ಲಿ ಎಬ್ಸೋದದು ಆಗಿದ್ದ ನಿದ್ರೆ ಮಾಡ್ತಿರ್ಲಿಲ್ಲ, ವಾಂತಿ ಎಲ್ಲ ಮಾಡ್ಕೊಂಡು ತುಂಬಾ ಇದು ಮಾಡ್ಕೊತಿದ್ದೆ.
ಕರೆಕ್ಟ್. ಹ್ಮ್
ವಾರಕ್ಕೊಂದು ಎರಡು ಮೂರು ಸಾರಿನಾರು ಮಾತ್ರೆಗಳು ತೊಗೊತಿದ್ದೆ.
ಹ್ಮ್
ಈಗ ಮೂರು ನಾಲ್ಕು ತಿಂಗಳಾಯಿತು ಒಂದು ಮಾತ್ರೆನೂ ತೊಗೊಂಡಿಲ್ಲ ನಾನು.
ಹ್ಮ್
ಮೆಡಿಟೇಷನ್ನು ಮೇಡಮ್ ಹೇಳಿದ್ದನ್ನು ಫಾಲೋ ಮಾಡಿಕೊಂಡು ಮಾಡೋದ್ರಿಂದ ಆರಾಮಾಗಿದೆ, ಸಂತೋಷ ಆಯಿತು.
ಸೂಪರ್. ಎಸ್, ತೇಜವತಿ ಅವರೇ, ಸೂಪರ್. ಸಾರಿ ಇಂಟ್ರಪ್ಟ್ ಮಾಡ್ತೀನಿ, ನಿಮ್ಮ ಖುಷಿನ ಇನ್ನೂ ಹಂಚ್ಕೊಳ್ಳೋಣ. ಆದರೆ ತುಂಬ ಜನ ಹೆಣ್ಮಕ್ಳಿಗೆ ಕಾಲು ನೋವು ಬರುತ್ತೆ.
ಹ್ಞೂ ಹ್ಞೂ
ಅದು ಯಾವ ಥರ ಕಾಲು ನೋವು ಅಂದರೆ, ಎಷ್ಟೇ ಟೆಸ್ಟ್ ಮಾಡಿಸಿದ್ರು, ಏನೇನೇ ಹಚ್ಕೊಂಡ್ರು, ಮತ್ತೊಂದು ಮಾಡಿದ್ರು, ಇನ್ನೊಂದು ಮಾಡಿದ್ರು, ಆ ಕಾಲಿನ ಭಾರ ಯಾತನೆ ಹೋಗೋದೇ ಇಲ್ಲ. ಕೆಲವರೆಲ್ಲ ಸರ್ಜರಿನೂ ಮಾಡಿಸ್ಕೊಳ್ತಾರೆ, ಆದರೆ ಅದೇನೋ ಬದಲಾವಣೆ ಅಂತಾನೆ ಅನ್ಸಲ್ಲ.
ಹೌದು. ಹ್ಞೂ
ಆ ಥರದ ಸಮಸ್ಯೆನ ನೀವು ಕೂಡ ಸುಮಾರು ವರ್ಷಗಳಿಂದ ಅನುಭವಿಸಿದ್ದೀರಾ.
ಹೌದು.
ಅದರಲ್ಲಾದ ಬದಲಾವಣೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇಲ್ಲ, ಆಟೋಮೆಟಿಕ್ಕಾಗಿ ಮೇಡಮ್ ಹೇಳಿದ ತಕ್ಷಣ ನಾನು ಅವ್ರು ಹೇಳಿದ್ದನ್ನು ಫಾಲೋ ಮಾಡ್ತಾ ಮಾಡ್ತಾ ನಂಗೆ ಒಂದೊಂದು ರಿಸಲ್ಟ್ ಸಿಕ್ತು ನನಗೆ.
ರೈಟ್,
ಆ ಇದರಿಂದ ತುಂಬಾ ಇದಾಯಿತು. ಇದರಲ್ಲಿ ಇದೆ ಫಸ್ಟು ನಂಬಿಕೆ ಇರಬೇಕು, ನಂಬಿಕೆ ಮೇಲೆ ನಮಗೆ ಸರಿ ಹೋಗುತ್ತೆ ಅನ್ನೋ ಒಂದು ಇದರಲ್ಲಿ ಮಾಡಿದ್ರೆ ಎರಡು ವಾರ ಅನ್ನೋದು ವಾರದಲ್ಲೇ ರಿಸಲ್ಟು ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ.
ಎಸ್. ನಾವು ಯೂಶಲಿ ಹೇಳ್ತೀವಿ ಒಂದು ಒಂದೂವರೆ ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು ಅಂತ.
ಹ್ಞೂ ಹಾಂ ಹೌದು.
ಬಟ್ ತುಂಬ ಜನಕ್ಕೆ ಮೊದಲನೇ ಸೆಷನಿಂದ ನೀವಾಗಲೇ ಹೇಳ್ತಾ ಇದ್ರಿ ಆ ಬದಲಾವಣೆ, ಕಾನ್ಫಿಡೆನ್ಸ್ ಬರುತ್ತೆ ಅಂತ.
ಹ್ಞೂ ಹೌದು ಹೌದು.
ಸೂಪರ್. ಈಗ ತೇಜವತಿ ಅವರೇ, ಈ ಕಾಲ್ ನೋವು, ತಲೆನೋವು ಈ ಥರದನ್ನ ಮೈಂಡಿಂದ, ನಮ್ಮ ಭಾವನೆಯಿಂದ, ಸಣ್ಣದೇನೋ ಒಂದು ಪ್ರಯತ್ನದಿಂದ ವಾಸಿ ಮಾಡ್ಕೋಬೋದು ಅಂತ ಇಪ್ಪತ್ತೆರಡು ವರ್ಷದಿಂದ ಅನುಭವಿಸಿದ್ದು ಹೀಗೆ ಹೋಗತ್ತೆ ಅಂತ ನಂಬಿಕೆ ಬಂತ ನಿಮಗೆ?
ಹ್ಞೂ ಹೌದು, ತುಂಬಾ ಬಂತು. ಅದಕ್ಕೆ ಮುಂಚೆ ಫಸ್ಟ್ ದಿನ ನಾನು ಹೇಳಿದೆ ಮಗಳಿಗೆ, ನೋಡ್ತೀನಿ ನಂಗೆ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ಎಲ್ಲ ನನಗೆ ಕರಿಬೇಡ, ಬಲವಂತ ಮಾಡಬೇಡ ಅಂತ ಹೇಳಿದ್ದೆ.
ರೈಟ್,
ಇವಾಗ ಮೇಡಮ್ ಹೇಳಿದ್ದು ಕೂತ ಮೇಲೆ ನನಗೆ ಗೊತ್ತಾಯ್ತು ಇದರಲ್ಲಿ ಬೇರೆ ಇದೆ, ಒಂದು ನಂಬಿಕೆ ಇತ್ತು.
ರೈಟ್.
ಅವ್ರು ಹೇಳಿದ ಪ್ರಕಾರ ಫಾಲೋ ಮಾಡಿದ್ರಿಂದ ನನಗೆ ಬೇಗನೆ ರಿಸಲ್ಟ್ ಸಿಕ್ತು ಅನಿಸುತ್ತೆ.
ಹ್ಮ್ ಎಕ್ಸಲೆಂಟ್.
ಅದರಿಂದ ಇದಾಯಿತು.
ಎಸ್ ಅಮ್ಮ, ಈಗ ಆ ನಿರಾಳತೆಯನ್ನು ನೀವು ಅನುಭವಿಸ್ಬೇಕಾದ್ರೆ ನಾನು ಸುಮಾರು ಸತಿ ಹೇಳ್ತಿರ್ತೀನಿ, ಫಾರ್ಮಲ್ಲಿ ಏನು ಸಿಂಪ್ಟಮ್ಸ್ ಬರ್ದಿರ್ತಾರೋ ಅದಕ್ಕಿಂತ ಜಾಸ್ತಿ ಬರುತ್ತೆ, ನೀವು ಸುಮ್ಮನೆ ಟ್ರೀಟ್ಮೆಂಟ್ನ ಫಾಲೋ ಮಾಡಿ ಅಂತ.
ಹ್ಞೂ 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 ಹೌದು.
ಸೊ ಆ ನೋವು ರಿಲ್ಯಾಕ್ಸ್ ಆಗೋದ್ರ ಜೊತೆಯಲ್ಲಿ ಒಳಗಡೆ ಆ ಒಂದು ಸಮಾಧಾನ, ನಿರಾಳತೆ, ಆ ಮನಸ್ಸು.
ಹ್ಞೂ ಅದು ಇನ್ನೂ ಹೆಚ್ಚಿಗೆ ರಿಸಲ್ಟ್ ಸಿಕ್ತು. ಈ ದೇವಸ್ಥಾನಕ್ಕೆ ಹೋದರೆ ಯಾವ ಥರ ಪಾಸಿಟಿವ್ ಇದು ಸಿಗುತ್ತಲ್ಲ, ಆ ಥರ ಒಂದು ನೆಮ್ಮದಿ, ಒಂಥರ ಖುಷಿ, ಒಂಥರ ಅದು ತುಂಬಾ ನನಗೆ ಇಷ್ಟ ಆಯಿತು.
ಎಸ್ ಎಸ್
ಅದರಿಂದ ನೀವು ಹೇಳಿದ್ದನ್ನ ಫಾಲೋ ಮೆಡಿಟೇಷನ್ ತಪ್ಪದೇ ಮಾಡ್ತೀನಿ, ದಿನ ಮಾಡ್ತೀನಿ ನಾನು.
ಸೊ ಇಪ್ಪತ್ತೆರಡು ವರ್ಷ ಹುಡುಕ್ತಾ ಇದ್ದಿದ್ದು ನೀವು ಒಳಗಡೆನೇ ಇತ್ತು.
ಹ್ಞೂ ಹೌದು ಹೌದು, ಎರಡು ಮೂರು ತಿಂಗಳಲ್ಲೇ ವಾಸಿ ಆಯಿತು ನನಗೆ.
<laughs> ಎಸ್. ಸೊ ಇವಾಗ
ಯಾವ ಮೆಡಿಸನ್ನು ಏನು ಇಲ್ಲದೆ ಹಾಗೆ.
ಓ ಅಷ್ಟು ಸುಲಭ ಮಾರ್ಗದಲ್ಲಿ.
ಹಾಂ ಹೌದು.
ಸೊ ಈಗ ನೀವು ಒಬ್ಬ ಸಹಜವಾಗಿ ಈ ಥರ ಒಂಥರ ವಿಚಿತ್ರವಾದ ಕಾಲು ನೋವು, ಯಾವುದಕ್ಕೂ ಸ್ಪಂದಿಸದೇ ಇರೋ ಯಾವುದೋ ಸ್ಕಿನ್ ಇನ್ಫೆಕ್ಷನ್ನು ಅಥವಾ ಮೈಕೈ ಹಿಂಸೆ ಅಥವಾ ಮಾನಸಿಕ ಯಾತನೆ, ಈ ಥರ ಇದು ಮಾಡಿದವ್ರಿಗೆ ತನ್ನ ಮನಸ್ಸಿನಲ್ಲೇ ಮದ್ದಿದೆ ಅನ್ನೋ ಆತ್ಮವಿಶ್ವಾಸ ಇರೋದಿಲ್ಲ.
ಹ್ಞೂ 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 ಗೊತ್ತಿಲ್ಲ. ಹೌದು.
ಅಂಥವ್ರಿಗೆ ಏನು ಹೇಳ್ತೀರಾ ನಿಮ್ಮ ಅನುಭವದಲ್ಲಿ?
ಹ್ಞೂ ಅದಂತೂ ತುಂಬ ಜನ ನಂಬೋದಿಲ್ಲ. ನಾನು ಮಾಡ್ತಿದ್ರು ಇವಳೇನೋ ಹೊಸ್ದಾಗಿ ಮಾಡ್ತಿದ್ದಾಳೆ ಏನೋ ಅಂತ ಹೇಳ್ತಾಳೆ, ಯಾರು ಬಂದ್ರೂ ಇದೇ ಹೇಳ್ತಾಳೆ ಅನ್ಕೊಂತಾರೆ.
ಹ್ಮ್
ಅದು ಕೂತು ಅದರಲ್ಲಿ ಹಿಡಿದ್ರೇನೆ, ಅದರ ಅನುಭವ ಆದ್ರೇನೆ ಅದ್ರ ಬಗ್ಗೆ ಇದಾಗೋದು.
ರೈಟ್,
ಖಂಡಿತ ಮಾಡ್ಬೋದು. ಒಂದೆರಡು ಸಾರಿ ಟ್ರೈ ಮಾಡಿದ್ರೆ, ಒಂದು ಐದು ನಿಮಿಷ ಕೂತ್ರೂ ಅದ್ರ ರಿಸಲ್ಟು ಗೊತ್ತಾಗುತ್ತೆ ಅಂತ ನನ್ನ ಅಭಿಪ್ರಾಯ ಅಷ್ಟೆ.
ಎಕ್ಸಲೆಂಟ್. ಇದು ತುಂಬಾ ಒಳ್ಳೆ ಪಾಯಿಂಟ್ ನೀವು ಹೇಳಿದ್ದು. ಯಾಕಂದ್ರೆ ಧ್ಯಾನ ಅಂದ್ರೆ ಅರ್ಧ ಮುಕ್ಕಾಲು ಗಂಟೆ ಕೂತ್ಕೋಬೇಕು ಅನ್ಸುತ್ತೆ, ನನಗೆ ಒಂದ್ ನಿಮಿಷನೂ ಕೂತ್ಕೊಳಕ್ ಆಗಲ್ಲ ಅಂತ ಹೇಳೋರು ತುಂಬಾ ಜನ ಇರ್ತಾರೆ.
ಹ್ಞೂ ಹ್ಞೂ ಆಗಲ್ಲ, ನಮ್ಮ ಮನೆಯವರೇ ಹೇಳ್ತಾರೆ.
ಹೌದು, ಬಟ್ ನೀವು ನೋಡಿ ಹೇಳಿದ್ರಿ ಒಂದ್ ಎರಡು ನಿಮಿಷದಿಂದ ಶುರು ಮಾಡಿ ಅಂತ ಹೇಳಿದ್ರಿ.
ಹ್ಞೂ ಹೌದು ಹೌದು.
ಎಕ್ಸಲೆಂಟ್, ಕರೆಕ್ಟ್.
ಬಿಸ್ನೆಸ್ ಮಾಡೋದು ನಂಗೆ ಏನೇನೋ ಯೋಚನೆ ಬರುತ್ತೋ, ಆಗಲ್ವ, ನಿನ್ಗಾಗುತ್ತೆ ನನ್ಗೆ ಆಗಲ್ಲ ಅಂತಾರೆ.
ಎಲ್ಲರಿಗೂ ಆಗುತ್ತೆ. ಈಗ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಮಲ್ಲಿಗೆ ಹೂವು ದೇವರು ವಿಡಿಯೋ ಮಾಡ್ತಾನೆ, ದೇವ್ರ ಪ್ರಸಾದ ಕೊಟ್ಟಿದ್ದಾನೆ ನೋಡಿ. ಅವ್ರು ಈಗ ಯಾರೋ ಒಬ್ರು ಕ್ಲೈಂಟ್ ತಂದ್ಕೊಟ್ರು, ಅವರು ಅದೇ ತರ ಬಿಸ್ನೆಸ್ ಮಾಡ್ಬೇಕಾದ್ರೆ ನಂಗೆ ಕಣ್ಣು ಮುಚ್ಚಕ್ಕಾಗಲ್ಲ ಮೇಡಮ್, ನಾನು ಹೆಂಗೆ ಬಿಸ್ನೆಸ್ ಮ್ಯಾನ್ ಹೇಗೆ ನಾನು ಪ್ರಾಬ್ಲಮ್ ಇಂದ ವಾಸಿ ಆಗೋದು ಅಂತ ಹೇಳ್ತಾ ಇದ್ರು.
ಹೌದು ಹೌದು. ಹ್ಮ್
ಅವರು ಇವತ್ತಿನ ದಿನ ಈ ಇಷ್ಟು ಸಮಯದಲ್ಲಿ ಧ್ಯಾನ ಮಾಡಿ ಕಾರ್ಯಾಗಾರಗಳನ್ನ ಅಟೆಂಡ್ ಮಾಡಿ ಈಗ ಅಷ್ಟೇ ನಮ್ಗೊಂದು ಇನ್ವಿಟೇಷನ್ ತಂದು ಬಂದು ಕೊಟ್ಟಿದ್ದಾರೆ, ಶೋರೂಮ್ ಇನಾಗ್ರೇಟ್ ಮಾಡ್ತಾ ಇದ್ದೀನಿ ಮೇಡಮ್ ಅಂತ.
ಹ್ಮ್ ನೋಡಿದೆ, ನಾನು ನೋಡಿದೆ.
ಸೊ ಎಲ್ಲರಿಗೂ ಸಾಧ್ಯ ಇದೆ, ಆದ್ರೆ ಸಾಧ್ಯ ಇದೆ ಯಾಕೆ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆ ಕೇಳಿದವ್ರಿಗೆ ಮಾತ್ರ ಸಾಧ್ಯ ಇದೆ.
ಹೌದು. ಹ್ಮ್ ನಮ್ಮಲ್ಲೇ ಇದೆ, ಅದನ್ನ ಇದು ಮಾಡ್ಕೊಂಡು ಮಾಡೋದು.
ಎಸ್, ನಮಗ್ ನಾವೇ ಚಾಲೆಂಜ್ ಮಾಡ್ಬೇಕಿದೆ, ಯಾವುದೋ ಸಂಸ್ಥೆ, ವ್ಯಕ್ತಿ ಅಥವಾ ನಂಬಿಕೆ ಅನ್ನೋದಲ್ಲ ಅಲ್ವಾ?
ಹೌದು. ಹ್ಮ್ ಹೌದು ಹೌದು ಹೌದು.
ಫಸ್ಟ್ ನಮಗ್ ನಾವೇ ಪ್ರಶ್ನೆ ಮಾಡ್ಕೋಬೇಕು, ನನಗೆ ಯಾಕೆ ಸಾಧ್ಯ ಇಲ್ಲ, ನಾನೇನು ಅಷ್ಟೊಂದು ವೀಕಾ?
ಹ್ಮ್
ಎಸ್, it is possible ಅಂತ ಅನ್ನಿಸ್ಬೇಕು ಅಷ್ಟೇ. ಅಲ್ಲಿಂದ ಶುರು ಮಾಡ್ಕೋಬೇಕು.
ಆಗುತ್ತೆ, ಇದ್ರಲ್ಲಿ ಇದೆ ಅಂತ ಐದು ನಿಮಿಷ ಕೂತ್ರೇನೆ ಅದ್ರ ರಿಸಲ್ಟ್ ಗೊತ್ತಾರ ಆಟೋಮೆಟಿಕ್ ಆಗಿ ಕೂರ್ಬೇಕು ಅನ್ಸ್ಬಿಡುತ್ತೆ.
It continues. Yes, ಇಲ್ಲಿ ತೇಜೋವತಿ ಅವರ ಇನ್ನೊಂದಷ್ಟು ಸಿಂಪ್ಟಮ್ಗಳಿದೆ, ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಹೇಳೋದು ಬೇಡ. ಪಾಪ ಅವರು ಇಷ್ಟೆಲ್ಲ ಇದ್ರೂ ವೈಯಕ್ತಿಕವಾಗಿ ಕೆಲವು ಪ್ರಾಬ್ಲಮ್ಗಳನ್ನ ಹೇಳ್ಕೊಂಡಿದ್ದಾರೆ.
ಹ್ಮ್
ಆದರೆ ಒಂದು ವಿಷಯ ನಾವಿಲ್ಲಿ ಹೈಲೈಟ್ ಮಾಡಿ ಅರ್ಥ ಮಾಡ್ಕೋಬೇಕು ವೀಕ್ಷಕರೇ.
ನಮ್ಮ ಮಾನಸಿಕ ಸ್ಥಿತಿ, ಭಾವನಾತ್ಮಕ ಆಲೋಚನೆ, ನಾವು ಜೀವನವನ್ನು ನೋಡೋ ದೃಷ್ಟಿಕೋನಕ್ಕೂ ನಮ್ಮ ಡೈಜೆಷನ್ಗೂ ಸಂಬಂಧ ಇದೆ, ನಮ್ಮ ಹಾರ್ಮೋನ್ಸ್ಗೂ ಸಂಬಂಧ ಇದೆ, ನಮ್ಮ ಸ್ಕಿನ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಏಜ್ ಪ್ರಕಾರ ಅದಕ್ಕೆ ಸಂಬಂಧ ಇದೆ, ಸಂಬಂಧಗಳನ್ನು ಹೇಗೆ ನಿಭಾಯಿಸ್ತೀವಿ ಅದಕ್ಕೆ ಸಂಬಂಧ ಇದೆ, ಆರ್ಥಿಕ ಪರಿಸ್ಥಿತಿ ಹೇಗೆ ನಡೀತಾ ಇದೆ ಅದಕ್ಕೆ ಸಂಬಂಧ ಇದೆ, ಒಂದು ಕ್ಷಣದಲ್ಲಿ ನಾನು ಎಷ್ಟು ಇದ್ದೀನಿ, ಎಷ್ಟು ಎಂಜಾಯ್ ಮಾಡ್ತೇನೆ ಅದರಲ್ಲಿ ವ್ಯತ್ಯಾಸ ನೋಡಿದ್ದೀರಾ, ಅದಕ್ಕೆ ಸಂಬಂಧ ಇದೆ.
ಹೌದು, ತುಂಬಾನೇ ಇದೆ.
ಎದುರುಗಡೆ ಇರೋರು ನನ್ಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅದಕ್ಕೆ ಸಂಬಂಧ ಇದೆ, ನಾನು ಆಪರ್ಚುನಿಟಿ ಹೇಗೆ ಯೂಸ್ ಮಾಡ್ಕೊಳ್ತೀನಿ ಅದಕ್ಕೆ ಸಂಬಂಧ ಇದೆ, ಕಷ್ಟಗಳನ್ನ ಹೇಗೆ ನಿಭಾಯಿಸ್ತೀನಿ ಅದಕ್ಕೆ ಸಂಬಂಧ ಇದೆ. ಈ ಎಕ್ಸಾಕ್ಟ್ಲಿ
ನಿಭಾಯಿಸೋ ಧೈರ್ಯನೂ ಸಿಗುತ್ತೆ. ಯಾವ ರೀತಿ ಹೇಗೆ ಅದು ನಿಧಾನವಾಗಿ ಆನ್ಸರ್ ನಮ್ ನಮಗೆ ಸಿಗುತ್ತೆ, ಆಗುತ್ತೆ.
ಅಬ್ಸಲ್ಯೂಟ್. ಅಂದ್ರೆ ಸಮಸ್ಯೆನೇ ಬರಲ್ಲ ಅನ್ನೋ ಸರ್ಟಿಫಿಕೇಟ್ ಯಾವ ಮೆಡಿಸನ್ Therapy ಕೊಡೋಕ್ಕಾಗಲ್ಲ, ಬಟ್
ಹ್ಮ್. ಇಲ್ಲ ಇಲ್ಲ, ಅದನ್ನ ಎದುರಿಸುವಂತ ಶಕ್ತಿ ಸಿಗುತ್ತೆ.
ಎಕ್ಸಲೆಂಟ್. ಸೊ ತೇಜೋವತಿ ಅವರು ಡೌಟಲ್ಲಿ ಬಂದು ನೋಡೋಣ ಮೇಡಮ್ ಸರಿ ಇಲ್ಲ ನಾನು ಹೊಟ್ಟೋಗ್ತೀನಿ ಅಂತ ಬಂದು ಇವತ್ತು ಇಷ್ಟು ಖುಷಿಯಾಗಿ ಮಗಳ ಮದುವೆ ಕರಿತೀನಿ ಅಂತ ಹೇಳಿದಾರೆ ನನಗೆ.
ಖಂಡಿತ ನೀವು ಬರೋದೇ ಸೌಭಾಗ್ಯ ನಮ್ಮ.
ರೈಟ್. ಆ್ಯಕ್ಚುಲಿ ತುಂಬ ಜನ ಇಲ್ಲ ಇಲ್ಲ it's my pleasure. ತುಂಬ ಜನ ಇನ್ವಿಟೇಷನ್ ಎಲ್ಲ ಕಳಿಸ್ತಾರಮ್ಮ. ಆ್ಯಂಡ್ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ, ಸಾರಿ, ತುಂಬ ಜನದ್ದು ನಾಮಕರಣ, ಗೃಹ ಪ್ರವೇಶ, ಫಂಕ್ಷನ್ನು ಅಥವಾ ಇನ್ನೊಂದೇನೋ ಮತ್ತೊಂದೇನೋ ಮದುವೆಗೆಲ್ಲ ನಂಗೆ ಎಷ್ಟೋ ಸತಿ ಹೋಗೋಕೆ ಆಗ್ತಾ ಇರಲ್ಲ, ದಯವಿಟ್ಟು ಕ್ಷಮಿಸಿ.
ಹ್ಮ್.
ಬಟ್ ನಾನು ಖಂಡಿತ ಹೃದಯಪೂರ್ವಕವಾಗಿ ಅವರೆಲ್ರಿಗೂ ಬ್ಲೆಸ್ ಮಾಡ್ತೀನಿ. ಬಟ್ ಆ ಖುಷಿಯನ್ನು ಹಂಚ್ಕೊಂಡಾಗ ಅದು ಒಂಥರ ನಮಗೆ ಖುಷಿ ಅಂತೂ ಕೊಟ್ಟೇ ಕೊಡುತ್ತೆ, ಬಟ್ ಅವರಿಗೆ ಕಾನ್ಫಿಡೆನ್ಸ್ ಇನ್ನೂ ಏನು ಬಂದರೂ ನಾನು ಅದಕ್ಕೆ ರೆಡಿ ಇದ್ದೀನಿ ಅನ್ನುವಂಥ ಒಂದು ಫೀಲಿಂಗ್ ಇದೆಯಲ್ಲ. ಈಗ ನೋಡಿ, ನೀವು ಇದನ್ನು ಗೆದ್ದ ಮೇಲೆ ನಿಮ್ಮ ಮಕ್ಳಿಗೂ ಅದೊಂದು ಉದಾಹರಣೆ ಅಲ್ವಾ?
ಹೌದು.
ಏ ಅಮ್ಮ ಇಪ್ಪತ್ತೆರಡು ವರ್ಷದ ಇಷ್ಟ ಆರಾಮಾಗಿ ಗೆದ್ರು ನನಗೆ ಯಾವ ಪ್ರಾಬ್ಲಮ್ ಬಂದರೂ ನಾನು ಎದುರಿಸ್ತೀನಿ ಅನ್ನೋದೊಂದು ಬರುತ್ತೆ.
ಹೌದೌದು.
That's beautiful. ವೀಕ್ಷಕರು, ನಾನು ಆಗಲೇ ಹೇಳ್ತಾ ಇದ್ದೆ, ಶಾರದಾ ಅನ್ನೋರೊಬ್ರು ಬಂದರು, ಇದಕ್ಕೆ ಕೇಳಿದ್ರು, ಮೇಡಮ್ ಹಾಗಾದ್ರೆ ಏನು ಮಾಡೋದು, ಹೊಟ್ಟೆ ಹಸಿತಾನೆ ಇರುತ್ತಲ್ಲ, ಆಚೆ ಹೋದ್ರೂ ಹೊಟ್ಟೆ ಹಸಿಯುತ್ತೆ, ಮನೇಲಿ ಜಗಳ ಮಾಡ್ಕೊಂಡು ಊಟ ಮಾಡಲಿಲ್ಲ ಅಂದರೆ ಹಸು ಹೋಗಲ್ಲ, ಅದೇ ಥರ ಪ್ರೀತಿಯ ಕೊರತೆ ಮನೇಲಿ ಸಿಗ್ಲಿಲ್ಲ ಅಂದರೆ ಉಳಿಯುತ್ತೆ ಅಂತ. ವೀಕ್ಷಕರೇ, ಇಲ್ಲಿ ನಾನು ಹೇಳಿದಾಗೆ ಕೊರತೆ ಇದೆ ಅನ್ನೋದನ್ನ ಸ್ವೀಕಾರ ಮಾಡಿ. ಯಾಕಂದ್ರೆ ಕೊರತೆ ನಿಮ್ಮ ಒಬ್ಬರಿಗೆ ಅಲ್ಲ, ಮನೆ ಮನೆಯಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಅದು ಇದೆ. ಅದರಿಂದ ನಾವು ಎಸ್ಕೇಪ್ ಆಗಕ್ಕಾಗಲ್ಲ. ನಾವು ಚೆನ್ನಾಗಿ ಒಂದು ನಾಲ್ಕು ಫೋಟೋ ಹಾಕೊಂಡ್ಬಿಟ್ವಿ, ಎಲ್ಲೋ ಟ್ರಾವೆಲ್ ಮಾಡಿದ್ದು ಒಂದಷ್ಟು ಡಿ ಪಿ ಹಾಕೊಂಡ್ವಿ ತಕ್ಷಣ ಅವ್ರ ಮನೇಲಿ ಪ್ರಾಬ್ಲಮ್ ಇಲ್ಲ ಅಂತಲ್ಲ.
ಹೌದು.
ಅವರವರ ಸಂಬಂಧ ವಿಚಾರಗಳು ಅಥವಾ ಪರಿಸ್ಥಿತಿಗೆ ಸಂಬಂಧಪಟ್ಟಾಗ ಬೇರೆ ಬೇರೆ ಚಾಲೆಂಜಸ್ ಇರುತ್ತೆ. ನಿಮ್ಮದನ್ನ ನೀವು ಸ್ವೀಕಾರ ಮಾಡಿದಾಗ ನಿಮಗೆ ಏನು ಬೇಕೋ ಅದು ಸಿಗಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಪರಿಸ್ಥಿತಿಯನ್ನೇ ನೀವು ಸ್ವೀಕಾರ ಮಾಡದೇ ಇದ್ರೆ ನಿಮಗೆ ಬೇಕಾಗಿರೋದು ಸಿಗೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅದನ್ನು ಅಸಹ್ಯವಾಗಿ ನೋಡೋದನ್ನು ಮೊದಲು ನಿಲ್ಲಿಸಿ. ಎರಡನೇದು, ಯಾವ ಒಂದು ಶಕ್ತಿಗೆ ನಾವು ಆಕ್ಸೆಸ್ ಮಾಡಿದ್ರೆ ಆ ಸಮಸ್ಯೆಗೆ ಪರಿಹಾರನೋ ಅಲ್ಲಿಗೆ ನಿಮ್ಮ ಗಮನವನ್ನು ವರ್ಗಾಯಿಸಬೇಕು. ಇವರಿಂದ ಬೇಕು, ಅವರಿಂದ ಬೇಕು, ಅವರಿಂದ ಆಗಲಿಲ್ಲ, ಇದರಿಂದ ಆಗಿಲ್ಲ, ಆಗ್ತಾ ಇಲ್ಲ ಅಲ್ವಾ, ಅದನ್ನು ಸ್ವೀಕಾರ ಮಾಡಿ ಅಲ್ಲಿಂದ ಯಾವ ಹೈಯರ್ ಎನರ್ಜಿಗೆ ನೀವು ಟ್ಯಾಪ್ ಮಾಡಬೇಕೋ ಅದ್ರ ಕಡೆ ಏಕಾಗ್ರತೆಯನ್ನು ವಹಿಸಿ. ಇದೊಂದು ದೊಡ್ಡ ರಹಸ್ಯ, ಇದನ್ನು ತಿಳ್ಕೊಳ್ಬೇಕು. ನಮ್ಮ ವೇದ ಕ್ಲಾಸಲ್ಲಿ ನಮ್ಮ ಗುರುಗಳು ಒಂದು ವಿಷಯ ಹೇಳ್ತರು, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ. ನಾವು ಈಗ ಒಂದು ಬೈಕ್ ಮೇಲೆ ಕೂತ್ಕೊಳ್ತೀವಿ, ಬೈಕ್ ಮೇಲೆ ಕೂತ ತಕ್ಷಣ ಅದೇ ತಾನಾಗ್ ತಾನೇ ಆನ್ ಆಗುತ್ತಮ್ಮ?
ಇಲ್ಲ, ನಾವು ಕೂತ್ಕೊಂಡು.
ಇಲ್ಲ, ಅದು ಆಟೋಮ್ಯಾಟಿಕ್ ಆದರೆ ಪ್ರೆಸ್ ಮಾಡ್ತೀವಿ, ಇಲ್ಲ ಅಂದರೆ ಕಿಕ್ ಹೊಡಿತೀವಿ, ಅದಕ್ಕೆ ಪೆಟ್ರೋಲ್ ಬೇಕಾ ಹಾಕಿಸ್ತೀವಿ.
ಹೌದು.
ಕೂತ್ಕೊಂಡು ಅದನ್ನು ಸ್ಟಾರ್ಟ್ ಮಾಡೋ ಇನಿಷಿಯೇಷನ್ ನಾವೇ ಮಾಡಬೇಕು.
ಹೌದು, ಹೌದು.
ಬಟ್ ಅದು ಸ್ಟಾರ್ಟ್ ಮಾಡಿದ ಮೇಲೆ ಮೈಲಿಗಳ್ಗಟ್ಲೆ ನೀವು ಸುಮ್ಮನೆ ಕೂತು ಒಂಚೂರು ಎಫರ್ಟ್ ಹಾಕಿದ್ರೆ ಸಾಕು, ಎಷ್ಟೋ ಮೈಲಿ ಕರ್ಕೊಂಡು ಹೊರಟೋಗುತ್ತೆ.
ಹೋಗ್ತೇವೆ.
ಬಟ್ ಆ ಸ್ಟಾರ್ಟ್ ಮಾಡೋ ಕೆಲಸವನ್ನು ನೀವೇ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ.
ಹ್ಞೂ.
ಅದಕ್ಕೆ ಬೇರೆ ಬೇರೆ ಮಾಧ್ಯಮಗಳಿದೆ. ಈಗ ಹೇಗೆ ನಮಗೆ ಟ್ರಾವೆಲ್ ಮಾಡೋಕ್ಕೆ auto, bus, car, aeroplane, train ಇದೆಯೋ ಆ ಥರ ನಮ್ಮ ಅತೀಂದ್ರಿಯ ಶಕ್ತಿ ಇದೆ, ಅಂತರ್ಶಕ್ತಿ ಇದೆ, ಸುಪ್ತ ಮನಸ್ಸಿನ ಶಕ್ತಿ ಇದೆ, ನಮ್ಮ ಹೃದಯದಲ್ಲಿರುವಂತಹ ಒಂದು ಅನಂತ ಚೇತನದ ಶಕ್ತಿ ಇದೆ, ನಮ್ಮ ಚಕ್ರಗಳ ವಿದ್ಯೆ ಇದೆ, ಪ್ರಕೃತಿಯ ಶಕ್ತಿ ಇದೆ, ಸುಪ್ತ ಮನಸ್ಸಿನ ವಿಚಾರಗಳಿದೆ. ಈ ವೆಹಿಕಲಲ್ಲಿ ಯಾವುದು ನಿಮಗೆ ಸೂಟ್ ಆಗುತ್ತೆ ನೋಡಿ. ನೀವು ಅದನ್ನು ಯೂಸ್ ಮಾಡಿಲ್ಲ ಅಂದ ತಕ್ಷಣ ಅದು ಬ ಉಪಯೋಗಕ್ಕೆ ಬರೋದಿಲ್ಲ ಅಂತಂದರೆ ನೀವು ಅದನ್ನು ಸ್ಟಾರ್ಟೇ ಮಾಡಿಲ್ಲ ಅಂತ ಅರ್ಥ. ಈ ಥರ ಅಸಂಖ್ಯಾತ ವಿದ್ಯೆಗಳು ನಮ್ಮ ಭಾರತ ದೇಶದಲ್ಲೇ ಬೇರೆ ಇರುವಂಥ ವಿದ್ಯೆಗಳಿದೆ.
ಹೌದು.
ಅದನ್ನು ನಾವು ಆಲ್ಟರ್ನೇಟಿವ್ ಮೆಡಿಸಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ನಿಮಗೆ ಸೂಟ್ ಆಗೋ ಥರ ಸೊಫಿಸ್ಟಿಕೇಟೆಡ್ ಆಗಿ ಕೊಡ್ತಾ ಇದೀವಿ ಅಷ್ಟೇ. ಬಟ್ ನಿರಾಳವಾಗೂ ಇದನ್ನು ಮಾಡ್ಕೊಳ್ಬಹುದು. ಅನ್ಫಾರ್ಚುನೇಟ್ಲಿ ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಅದಿಲ್ಲ, ಅಥವಾ ಅಕ್ಕಪಕ್ಕದ ಮನೆಯವರು ಏನ್ರಿ ನಿಮ್ಗೆ ಆಗೋಗಿದೆ ಅನ್ನೋರು ಅವ್ರಿಗೂ ಇದ್ರ ಬಗ್ಗೆ ಗೊತ್ತಿರಲ್ಲ. ಅದರಿಂದ ನೀವು ಅದ್ರ ಮೇಲೆ ರಿಸರ್ಚ್ ಮಾಡಬೇಕಾಗತ್ತೆ, ಅದ್ರೊಳಗಡೆ ಇಳಿಬೇಕಾಗತ್ತೆ. ಜಯದೇವತಿ ಅವರೇ, ಇನ್ನೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಂಗೆ ತುಂಬ ಸಂತೋಷ ಆಯಿತು. ಮೇಡಮ್ ಅವ್ರಿಗೆ ಧನ್ಯವಾದ ಹೇಳಬೇಕು. ತುಂಬಾ ಖುಷಿ ಆಯಿತು. ಇಷ್ಟು ಬೇಗ ರಿಸಲ್ಟ್ ಬರುತ್ತೆ ಅಂದ್ಕೊಂಡಿರಲಿಲ್ಲ.
ಸೂಪರ್,
ಅದರಿಂದ ತುಂಬಾ ಇದು ಹಂಡ್ರೆಡ್ ಪರ್ಸೆಂಟ್ ನಂಗೆ ವಾಸಿ ಆಯಿತು.
ರೈಟ್.
ಹಾಂ.
ಅಮ್ಮ, ಈಗ ಈ ಸಂಸ್ಥೆಯಲ್ಲಿ ನಾವು ಮಾಡಿದ್ದ ಚಿಕಿತ್ಸೆ ಇರಬಹುದು, ಆಫರ್ ಮಾಡಿದ್ದ ಸರ್ವಿಸಸ್ ಇರ್ಬೋದು, ಅದೆಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು?
ಹ್ಞೂ. ತುಂಬಾ ಇಷ್ಟ ಆಯಿತು.
ಎಸ್,
ತುಂಬಾ ಇದಾಗಿ ಕರೆಕ್ಟ್ ಫಾಲೋ ಆಗ್ತಿದ್ದೆ, ನಾನು ಬರ್ತಿದ್ದೆ.
ರೈಟ್.
ನಾ ನನಗೆ ಇಷ್ಟ ಆಗಿಲ್ಲ ಅಂದರೆ ನಾನು ತಿರುಗೂ ನೋಡಲ್ಲ, ನಿಜ ಹೇಳ್ಬಿಡ್ತೇನೆ ನಾನು.
ಹಾಂ, ತುಂಬ ಖಡಕ್ಕಿದ್ದಾರೆ ತೇಜವತಿ ಅವ್ರು, ಪಾಸ್ ಆದ್ವಿ ನಾವು. <laughs> ವೆರಿ ನೈಸ್, ತುಂಬ ಖುಷಿ ಆಯ್ತು.
ಇಲ್ಲ, ಅದರಲ್ಲಿ ಇದೆ ಅಂದಾಗ ನಾವು ಒಪ್ಕೋಬೇಕಲ್ಲ.
ಎಸ್,
ಮೆಡಿಸನ್ ತಗೊಂಡು ಅದ್ರ ಸೈಡ್ ಎಫೆಕ್ಟ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ಇನ್ನೊಂದು ಮಾಡ್ಕೊಳ್ಳೋದಕ್ಕಿಂತ ಹೋಗ್ತಾ ಹೋಗ್ತಾ ಏಜ್ ಆಗೋದೇನೆ.
ಅನುಭವಿಸಿದ ಮೇಲೆ ಗೊತ್ತಿರುತ್ತೆ.
ನಾರು ಸಲ ಇದಾಗಿ ಇನ್ನೂ ಮೈಗ್ರೇನ್ ಅದು ಇನ್ನೂ ಹೆಚ್ಚೇ ಆಗೋದು ಅಂತ ನನ್ನ ಒಂದು ಇದು.
ಹೌದು ಹೌದು ಹೌದು
ಲಾಸ್ಟ್ಗೆ ನನ್ನ ಮಗಳು, ಅವಳಿಗೂ ಗೊತ್ತು, ಅವಳು ಮೆಡಿಟೇಷನ್ ಮಾಡ್ತಾಳೆ.
ಹೌದಾ?
ಅವಳಾಗೆ ಕರ್ಕೊಂಡು ಬಾ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡ್ಬಂದಿದ್ದು.
Very nice,
ಅದರಿಂದ ಒಳ್ಳೆ ಇದಾಯಿತು, ಒಳ್ಳೆ ರಿಸಲ್ಟ್ ಸಿಕ್ತು, ತುಂಬ ಖುಷಿನೂ ಆಯಿತು ನನಗೆ.
very good good. Tejavathi ಆಗಲೇ ಹೇಳ್ತಾ ಇದ್ರು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ, ನೀವು ಪೂರ್ತಿ ಸರಿ ಹೋಗಿದ್ದೀರಾ ನೋಡಿ, ನಿಮ್ಮ ಕಿರ್ಲಿಯನ್ ಫೋಟೋಗ್ರಫಿ ಎಲ್ಲ ಕ್ಲೀನ್ ಆಗಿದೆ ಅಂತೆಲ್ಲ ಹೇಳಿದ್ದಕ್ಕೆ, ಅಯ್ಯೋ ಚೆನ್ನಾಗಿದ್ರು ನನ್ನ ಮೆಡಿಟೇಷನ್ ನಿಲ್ಸಲ್ಲ ಮೇಡಮ್ ಅಂತ, which is perfect.
ಹೌದು, ಖಂಡಿತ.
Yes, ಹೌದು. ಯಾಕೆಂದರೆ ಇದು ಯಾವುದೋ ಒಂದು ಸಮಸ್ಯೆಗಿರೋ ಪರಿಹಾರ ಅಲ್ಲ, this is way of life.
hmm.
ನಾವು ಧ್ಯಾನ ಮಾಡೋದು, ಸುಪ್ತ ಮನಸ್ಸನ್ನು ಉಪಯೋಗಿಸೋದು, ಇದು ಸರಿಯಾದ ಮಾರ್ಗ, ಇದು ಸೊಲ್ಯೂಷನ್ ಥರ ಅಲ್ಲ.
ಹೌದು. ಹೌದು. ಹ್ಮ್.
ಈಗ ನಾವು ಕೆಮಿಕಲ್ ತಗೊಂಡ್ರೆ ಈ ಸಮಸ್ಯೆಗೆ ಇದು ತಗೊಂಡು ನಿಲ್ಲಿಸ್ಬಿಡಿ ಅಂತ ಹೇಳ್ತೀವಿ, ಬಟ್ ಈ ಪರ್ಯಾಯ ಮಾರ್ಗ ಏನು ಅಂದ್ರೆ ಇದು ಸರಿಯಾದ ಮಾರ್ಗ, ಇದಕ್ಕೆ ಬನ್ನಿ ಅಂತ ಹೇಳ್ತೀವಿ.
ಹೌದು. ಹೌದೌದು. ಹೌದು.
ಅದು ಡಿಫ್ರೆನ್ಸ್.
ನಾನು ತೊಂದರೆಗೆ ಅಂತ ಬಂದಿದ್ದು, ತೊಂದರೆನ ಪಕ್ಕಕ್ಕಿಟ್ಟೆ.
ಬ್ಯೂಟಿಫುಲ್,
ಮೆಡಿಟೇಷನ್ ನಂಗೆ ಒಳ್ಳೆ ಇದು ಅನ್ನಿಸ್ತು.
ಎಕ್ಸಲೆಂಟ್.
ಆಟೋಮೆಟಿಕ್ಕಾಗಿ ಆ ತೊಂದರೆನೂ ಮಾಯ ಆಗೋಯ್ತು. ಅದು
Excellent, very good. ನೋಡಿ, ಮಾತಾಡಲ್ಲ ಅಂದ್ರೆ ಎಷ್ಟು ಚೆನ್ನಾಗಿ ಮಾತಾಡಿದ್ರಿ. ಎಸ್, ಆತ್ಮವಿಶ್ವಾಸ ಕೂಡ ಬರುತ್ತೆ ಚಿಕಿತ್ಸೆ ಜೊತೆ. ಅದನ್ನು ಸುಮಾರು ಕ್ಲೈಂಟ್ಸ್ಗಳಲ್ಲಿ ನೋಡಿದ್ದೀನಮ್ಮ.
ಹೌದೌದು. ಹ್ಞೂ.
ವೆರಿ ನೈಸ್, ತುಂಬ ಖುಷಿ ಆಯಿತು.
ಹ್ಞೂ.
Thank you very much.
Thank you.
ವೀಕ್ಷಕರೇ, ನಾನು ಆಗಲೇ ಹೇಳಿದಾಗೆ ನಮ್ಮ ಪ್ರೀತಿಯ ಕೊರತೆ ಆಗಿರುವ ಖಾಲಿ ಪಾತ್ರೆಯನ್ನು ಹಿಡಿದು ಯಾರಿಂದ ನೋವಾಗಿದೆಯೋ ಅವ್ರ ಹತ್ರ ಹೋಗೋದ್ರ ಬದಲು ಯಾವ ಒಂದು ಸೃಷ್ಟಿಯ ಮೂಲಕ ಎಲ್ಲರನ್ನೂ ನಿಭಾಯಿಸ್ತಾ ಇದೆಯೋ ಆ ಚಿಕಿತ್ಸಕ ಶಕ್ತಿ, ಅದರ ಕಡೆ ಗಮನ ವಹಿಸಿ.
ಹ್ಞೂ.
ಆಗ ತೇಜವತಿ ಅವ್ರ ಥರ ಖುಷಿ ಖುಷಿಯಾಗಿ ಆನಂದವಾಗಿ ಖಡಕ್ಕಾಗಿದ್ರು ಏ ಚೆನ್ನಾಗಿದೆ ಅನ್ನೋ ಥರ ಒಂದು ಪಾಸಿಟಿವ್ ರಿಸಲ್ಟ್ಸ್ನ ನೀವೇ ಪಡ್ಕೊಳ್ಬಹುದು. Thank you Tejavathi ಅವರೇ, ಒಳ್ಳೇದಾಗಲಿ.
Thank you, ತುಂಬ ಧನ್ಯವಾದ ಮೇಡಮ್.
ನಿಮ್ಮ ಮೂಲಕ ಇನ್ನೂ ತುಂಬ ಜನಕ್ಕೆ ಒಳ್ಳೇದಾಗಲಿ ಅಮ್ಮ.
ಹೌದು, ಹೇಳಿದ್ದೀನಿ, ಆಲ್ರೆಡಿ ಬಂದಿದ್ದಾರೆ.
ಹೌದಾ? ಓಕೆ. ಅಲ್ಲ, ನೀವು ಫ್ಯಾಮಿಲಿ ಸರ್ಕಲಲ್ಲೂ ಚಿಕ್ಕ ಚಿಕ್ಕ ಟಿಪ್ಸು.
ನಮ್ಗೆ ರಿಸಲ್ಟ್ ಬಂದಾಗ ನಮ್ಮದು ಹೇಳಬೇಕಲ್ಲ, ಅವ್ರಿಗೆ ಗೊತ್ತಾಗುತ್ತಲ್ಲ. ನಮ್ಮ ಫ್ಯಾಮಿಲಿಗೆ ಗೊತ್ತು ನನಗೆ ಏನು ಪ್ರಾಬ್ಲಮ್, ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀನಿ ಅಂತ.
ಹೌದಾ?
ಅದರಿಂದ ಹೇಳ್ತಿರ್ತೀನಿ, ಹೋಗಿ ನೋಡಿ ಮೇಡಮ್, ಮೀಟ್ ಮಾಡಿ.
Very good. Yes ಸರ್ ಖುಷಿನಾ?
ಹಾಂ, ಆರಾಮ,
ಸರ್ ಖುಷಿಯಾಗಿದ್ದಾರೆ ಈಗ ನೀವು ಚೆನ್ನಾಗಿರೋದ್ರಿಂದ?
ಖುಷಿ ಖುಷಿ ಇದ್ದಾರೆ.
Super, very good. Of course ಮನೇಲಿ ಒಬ್ರು ಚಿಕಿತ್ಸೆ ಆಗಿ ಗುಣ ಆದರೆ ಮನೇಲಿ ಎಲ್ಲರದ್ದು ಚಿಕಿತ್ಸಕ ಶಕ್ತಿ ಹೆಚ್ಚಾಗೋ ಥರನೇ, ಅದರಲ್ಲೂ ಒಂದು ಹೆಣ್ಮಗು ಚೆನ್ನಾಗಾದರೆ ಅದ್ರ ಬೆನಿಫಿಟ್ ಡೆಫಿನೆಟ್ಲಿ ಮನೆಯವರೆಲ್ರಿಗೂ ಸಿಗತ್ತೆ. Thank you so much ಎಲ್ಲ ವೀಕ್ಷಕರಿಗೂ. ಇನ್ನೊಂದು ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಭೇಟಿ ಆಗ್ತೀನಿ. ಇವತ್ತು ನಾನು ಹೇಳಿರೋ ವಿಚಾರವನ್ನು ಗಂಭೀರವಾಗಿ ಯೋಚನೆ ಮಾಡಿ ವೀಕ್ಷಕರೇ. ಈ ವರ್ಷ ಹೀಲರ್ಸ್ ಕೋರ್ಸ್ ಅಂತ ಆರು ತಿಂಗಳ ಇಂಟೆನ್ಸ್ ಕೋಚಿಂಗನ್ನು ನಾವು ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ನಾವು ಥೆರಪಿಸ್ಟ್ ಆಗಬಹುದಾ ಅಂತ ಇರುತ್ತೋ ಅವರು ನಮ್ಮ ಈ ಒಂದು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರೋ ವಾಹಿನಿಯ ನಂಬರಿಗೆ ಫೋನ್ ಮಾಡಬಹುದು, ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ಬಹುದು. ನಿಮಗೆ ಇಂಟೆನ್ಸಾಗಿ ಕಲಿಬೇಕು, ಸಣ್ಣ ಪುಟ್ಟ ಕಾರ್ಯಾಗಾರಗಳನ್ನ ಅಟೆಂಡ್ ಮಾಡ್ತಾ ಇದ್ವಿ, ಇದೊಂದು ಥೆರಪಿಸ್ಟ್ ಥರದ್ದೊಂದು ಕೋರ್ಸ್ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಕೆಲವು ವರ್ಷಗಳ ಹಿಂದೆ ನಾವು ಇದನ್ನು ಮಾಡಿದ್ವಿ, ಮತ್ತೆ ಇದನ್ನು ಆರ್ಗನೈಸ್ ಮಾಡ್ತಾ ಇದ್ವಿ. It's a rare opportunity, ಅದು ಕೂಡ ನೀವು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಬಹುದು. ಮತ್ತೆ ಸಿಗ್ತೀನಿ ಒಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ. ನಮ್ಮ ಯೂಟ್ಯೂಬಿನ ಕನ್ನಡ ಮತ್ತು ಇಂಗ್ಲೀಷ್ ಚಾನೆಲ್ನ ಫಾಲೋ ಮಾಡೋದು ಮರಿಬೇಡಿ. ಈ ಥರದ್ದು ಸಾಕಷ್ಟು ಧ್ಯಾನ ಅಥವಾ ಈ ಥರದ ಒಂದು ತಂತ್ರಗಳು, ಈ ಥರದ ಮಾಧ್ಯಮಗಳು, ಈ ಥರದ ವಿಚಾರಗಳನ್ನು ಅಲ್ಲಿ ನೀವು ಪಡ್ಕೊಳ್ಬಹುದು. ನಮಸ್ಕಾರ. Thank you Tejavathi ಅವರೇ. ನಮಸ್ಕಾರ ವೀಕ್ಷಕರೇ.
ನಮಸ್ತೆ.